ಒಂದು ಕಾಡಿನಲ್ಲಿ ದೊಡ್ಡದಾದ ಆಲದ ಮರವೊಂದಿತ್ತು. ಆ ಮರದ ಒಂದು ಕೊಂಬೆಯಲ್ಲಿ ಕಾಕ ಎಂಬ ಕಾಗೆಯೊಂದು ತನ್ನ ಗೂಡನ್ನು ಕಟ್ಟಿಕೊಂಡಿತ್ತು. ಕಾಕ ಬುದ್ಧಿವಂತ, ಚತುರ ಮತ್ತು ಎಚ್ಚರಿಕೆಯಿಂದ ಕೂಡಿದ ಕಾಗೆಯಾಗಿತ್ತು. ಅದೇ ಕಾಡಿನಲ್ಲಿ ಮರದ ರಂಧ್ರದೊಳಗೆ ಗುಬ್ಬಿ ಎಂಬ ಚಿಕ್ಕ ಗುಬ್ಬಿಯೊಂದು ವಾಸಿಸುತ್ತಿತ್ತು. ಗುಬ್ಬಿ ಚಿಕ್ಕದಾದರೂ ತೀಕ್ಷ್ಣ ಬುದ್ಧಿಯಿಂದ ಕೂಡಿತ್ತು. ಕಾಕ ಮತ್ತು ಗುಬ್ಬಿಯ ನಡುವೆ ಗಾಢವಾದ ಸ್ನೇಹವಿತ್ತು. ಇವೆರಡೂ ಒಟ್ಟಿಗೆ ಸಂತೋಷವಾಗಿ ಕಾಲ ಕಳೆಯುತ್ತಿದ್ದವು, ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಳ್ಳುತ್ತಿದ್ದವು. ಒಂದು ದಿನ ಕಾಡಿನಲ್ಲಿ ಒಂದು ದೊಡ್ಡ ಸಿಂಹ ಬಂದಿತು. ಆ ಸಿಂಹವು ಕಾಡಿನ ಎಲ್ಲಾ ಪ್ರಾಣಿಗಳಿಗೆ ಭಯವನ್ನುಂಟು ಮಾಡಿತು. ಒಂದು ದಿನ ಕಾಕ ಮತ್ತು ಗುಬ್ಬಿ ಮರದ ಮೇಲೆ ಕುಳಿತು ತಮ್ಮ ದಿನಚರಿಯ ಬಗ್ಗೆ ಮಾತನಾಡುತ್ತಿದ್ದಾಗ ಸಿಂಹವು ಆಲದ ಮರದ ಕೆಳಗೆ ಬಂದು ವಿಶ್ರಾಂತಿಗಾಗಿ ಮಲಗಿತು. ಕಾಕ ಗಮನಿಸಿತು, ಸಿಂಹದ ಕಣ್ಣುಗಳಲ್ಲಿ ದುಷ್ಟ ಉದ್ದೇಶವಿತ್ತು. ಅದು ಗುಬ್ಬಿಗೆ ತನ್ನ ಆತಂಕವನ್ನು ತಿಳಿಸಿತು. ಗುಬ್ಬಿ, ಈ ಸಿಂಹ ಕಾಡಿನ ಶಾಂತಿಯನ್ನು ಕದಡಲಿದೆ. ನಾವು ಎಚ್ಚರಿಕೆಯಿಂದ ಇರಬೇಕು ಎಂದು ಕಾಕ ಎಚ್ಚರಿಕೆಯಿಂದ ಹೇಳಿತು. ಗುಬ್ಬಿಯು ಕಾಕಾದ ಮಾತನ್ನು ಗಂಭೀರವಾಗಿ ಪರಿಗಣಿಸಿತು. ಕಾಕ, ಒಗ್ಗಟ್ಟಿನಿಂದ ದೊಡ್ಡ ಸಮಸ್ಯೆಯನ್ನು ಎದುರಿಸಬಹುದು. ನಾವು ಕಾಡಿನ ಇತರ ಪ್ರಾಣಿಗಳೊಂದಿಗೆ ಮಾತನಾಡಿ ಒಂದು ಯೋಜನೆ ರೂಪಿಸೋಣ ಎಂದು ಗುಬ್ಬಿ ಸಲಹೆ ನೀಡಿತು. ಕಾಕ ಒಪ್ಪಿತು ಮತ್ತು ಇವೆರಡೂ ತಮ್ಮ ಸ್ನೇಹಿತರಾದ ಆನೆ, ಕೋತಿ ಮತ್ತು ಜಿಂಕೆಯನ್ನು ಭೇಟಿಯಾದವು. ಕಾಕಾದ ಚತುರತೆ ಮತ್ತು ಗುಬ್ಬಿಯ ತೀಕ್ಷ್ಣ ಬುದ್ಧಿಯಿಂದ ಒಂದು ಯೋಜನೆ ರೂಪುಗೊಂಡಿತು. ಯೋಜನೆಯ ಪ್ರಕಾರ ಗುಬ್ಬಿಯು ಸಿಂಹದ ಸುತ್ತಲೂ ಓಡಾಡಿ ಅದರ ಗಮನವನ್ನು ಸೆಳೆಯಿತು. ಸಿಂಹವು ಗುಬ್ಬಿಯನ್ನು ಹಿಡಿಯಲು ಓಡಿತು, ಆದರೆ ಗುಬ್ಬಿಯು ಚಿಕ್ಕದಾದ ಕಾರಣ ರಂಧ್ರದೊಳಗೆ ಓಡಿಹೋಯಿತು. ಇದೇ ಸಮಯದಲ್ಲಿ ಕಾಕಾದ ಸಂಕೇತದ ಮೇಲೆ ಕೋತಿಯು ಮರದಿಂದ ಕಲ್ಲುಗಳನ್ನು ಸಿಂಹದ ಮೇಲೆ ಎಸೆಯಿತು. ಸಿಂಹವು ಕೋಪಗೊಂಡು ಮರದ ಕಡೆಗೆ ಓಡಿತು, ಆದರೆ ಆನೆಯು ತನ್ನ ಸೊಂಡಿಲಿನಿಂದ ಸಿಂಹವನ್ನು ದೂರ ತಳ್ಳಿತು. ಜಿಂಕೆಯು ತನ್ನ ಚುರುಕಾದ ಓಟದಿಂದ ಸಿಂಹವನ್ನು ಕಾಡಿನ ಆಳಕ್ಕೆ ಓಡಿಸಿತು. ಅಂತಿಮವಾಗಿ ಸಿಂಹವು ತನ್ನ ಶಕ್ತಿಯನ್ನು ಕಳೆದುಕೊಂಡು ಕಾಡಿನಿಂದ ಓಡಿಹೋಯಿತು. ಕಾಡಿನ ಎಲ್ಲಾ ಪ್ರಾಣಿಗಳು ಕಾಕ ಮತ್ತು ಗುಬ್ಬಿಯನ್ನು ಹೊಗಳಿದವು. ಕಾಕಾದ ಚತುರತೆ ಮತ್ತು ಗುಬ್ಬಿಯ ತಂತ್ರಗಾರಿಕೆಯಿಂದ ಕಾಡಿನ ಶಾಂತಿ ಮರಳಿತು. ಈ ಘಟನೆಯಿಂದ ಕಾಕ ಮತ್ತು ಗುಬ್ಬಿಯ ಸ್ನೇಹವು ಇನ್ನಷ್ಟು ಗಟ್ಟಿಯಾಯಿತು. ನೀತಿ: ಈ ಕಥೆಯಿಂದ ಒಗ್ಗಟ್ಟಿನ ಶಕ್ತಿ, ಸ್ನೇಹದ ಮಹತ್ವ ಮತ್ತು ಬುದ್ಧಿವಂತಿಕೆಯಿಂದ ದೊಡ್ಡ ಸಮಸ್ಯೆಗಳನ್ನು ಎದುರಿಸಬಹುದು ಎಂಬುದು ತಿಳಿಯುತ್ತದೆ. ಕಾಕ ಮತ್ತು ಗುಬ್ಬಿಯ ಗೆಳೆತನವು ಒಕ್ಕೂಲಿನ ಶಕ್ತಿಯನ್ನು ತೋರಿಸುತ್ತದೆ, ಜೊತೆಗೆ ಚಿಕ್ಕವರಾದರೂ ತಮ್ಮ ಬುದ್ಧಿಯಿಂದ ದೊಡ್ಡ ಸಾಧನೆ ಮಾಡಬಹುದು ಎಂಬ ಸಂದೇಶವನ್ನು ನೀಡುತ್ತದೆ.